ಗಡಿಯಲ್ಲಿ ಉಗ್ರರ ವಿರುದ್ಧ ಕೂಂಬಿಂಗ್ ನಡೀತಾ ಇದೆ. ರಕ್ತ ಬೀಜಾಸುರರ ದಮನಕ್ಕೆ ಆ ಟೀಮ್ ಎಂಟ್ರಿ ಕೊಟ್ಟಿದೆ. ಜಮ್ಮು ಕಾಶ್ಮೀರದಲ್ಲಿ ತಲಾಶ್ ಕೂಡ ನಡೆಸ್ತಾ ಇದೆ. ಸಹಜ ಸ್ಥಿತಿಯತ್ತ ಜಮ್ಮು ಕಾಶ್ಮೀರ ಕೂಡ ಮರಳ್ತಾ ಇದೆ. ಈ ರಿಪೋರ್ಟ್ ನೋಡ್ಕೊಂಬನ್ನಿ.
ರಕ್ತ ಬಿಜಾಸುರರಿಗೆ ಮುಂದುವರೆದ ತಲಾಶ್. ಉಗ್ರರ ದಮನಕ್ಕೆ S I A team searching. Operation Sindoor ಸೇನೆ ಸ್ಟ್ರೈಕ್ಗೆ ಉಗ್ರ ಪೋಷಕ ರಾಷ್ಟ್ರ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಭಯೋತ್ಪಾದಕರ ವಿರುದ್ಧ ಆಪರೇಷನ್ ಕೆಲ್ಲರ್ ಜೋರಾಗಿದೆ. ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಉಗ್ರರಿಗಾಗಿ ತಲಾಶ್ ಮುಂದುವರೆದಿದೆ. ಉಗ್ರರ ದಮನಕ್ಕೆ ಎಸ್ಐಎ ಟೀಮ್ ಸರ್ಚಿಂಗ್ ನಡೀತಿದೆ. ಬಾರಾಮುಲ್ಲಾ, ಕುಪ್ವಾರ್, ಶ್ರೀನಗರದಲ್ಲಿ ಶೋಧ ಮುಂದುವರೆದಿದೆ. ಬರೋಬ್ಬರಿ ಇಪ್ಪತ್ತು ಸ್ಥಳಗಳ ಮೇಲೆ ಎಸ್ಐಎ ದಾಳಿ ಮಾಡಿದೆ. ವಾಟ್ಸ್ಆಪ್, ಟೆಲಿಗ್ರಾಮ್ ಮೂಲಕ ಮಾಹಿತಿ ಹಂಚಿರೋ ಶಂಕೆ ವ್ಯಕ್ತವಾಗಿದೆ. ಭಯೋತ್ಪಾದಕರ ಬುಡಕ್ಕೆ ಭದ್ರತಾ ಪಡೆ ಕೈ ಹಾಕಿದೆ. ಸಹಜ ಸ್ಥಿತಿಗೆ ಮರಳಿದ ಜಮ್ಮು ಕಾಶ್ಮೀರ. ಹಾನಿಗೆ ಒಳಗಾದ ಕುಟುಂಬಗಳಿಗೆ ಪಡಿತರ. ಪಾಕ್ನ ಅಪ್ರಚೋದಿತ ದಾಳಿ, ರಕ್ತ ಬಿಜಾಸುರರ ಉಪಟಳಕ್ಕೆ ಬಳಲಿ ಬೆಂಡಾಗಿದ್ದ ಜಮ್ಮು ಕಾಶ್ಮೀರ ಸಹಜ ಸ್ಥಿತಿಯತ್ತ ಮರಳುತ್ತಿದೆ. ಕಣಿವೆ ರಾಜ್ಯದಲ್ಲಿ ಶೆಲ್ ದಾಳಿಯಿಂದ ಹಾನಿಗೆ ಒಳಗಾದ ಕುಟುಂಬಗಳಿಗೆ ಸೈನಿಕರು ಪಡಿತರ ಔಷಧ ವಿತರಿಸಿದ್ದಾರೆ. ಪೂಂಚ್ನಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಧೈರ್ಯ ತುಂಬಿದ್ದಾರೆ. ರಕ್ಕಸರ ವಿರುದ್ಧ ಆಪರೇಷನ್ ಕೆಲ್ಲರ್. ಅಮಾಯಕ ಜೀವಗಳ ಜೊತೆ ಆಟ ಆಡುತ್ತಿರುವ ರಕ್ಕಸರ ವಿರುದ್ಧ ಆಪರೇಷನ್ ಕೆಲ್ಲರ್ ಮುಂದುವರೆದಿದೆ. ಉಗ್ರರ ಬಿಲ ಹೊಕ್ಕಲು ಸೇನೆ ಕಾರ್ಯಾಚರಣೆ ನಡೆಸುತ್ತಿದೆ. ರಕ್ತ ಬಿಜಾಸುರರ ಹೊಡೆದುರುಳಿಸಲು ಶೋಧ ಕಂಟಿನ್ಯೂ ಮಾಡಿದೆ. ಕಣಿವೆಯಲ್ಲಿ ಕೆಚ್ಚದೆ ಯೋಧರು ಗಸ್ತು ನಡೆಸಿ ಪಾಕ್ ಪತರಗುಟ್ಟುವಂತೆ ಮಾಡ್ತಿರೋದಂತೂ ನಿಜ. News desk, Republic Kannada.
ಭಾರತದಲ್ಲಿ ಆಪರೇಷನ್ ಸಿಂಧೂರದ ಜ್ವಾಲೆ ಇನ್ನೂ ಆರಿಲ್ಲ. ಇದರ ಮಧ್ಯೆ ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ಮಾಹಿತಿ ಈಗ ಬಹಿರಂಗ ಆಗಿದೆ. ಆ ಬಹಿರಂಗ ಆಗಿರೋ ಮಾಹಿತಿ ನೋಡಿದಾಗ ನಗು ಬರ್ತಿತ್ತು, ಹಿಂದಕ್ಕಿಂತ ಹುಚ್ಚಾಟಗಳು ಬೇಕಾ ಅಂತೇಳಿ. Maharashtra, Tamil Nadu ರಾಜ್ಯಗಳಿಗಿಂತ ಪಾಕಿಸ್ತಾನದ ಆರ್ಥಿಕತೆ ಹಿಂದೆ ಇದೆ, ಅರ್ಥ ಮಾಡ್ಕೊಳ್ಳಿ. I M ಎಫ್ನಿಂದ one point zero two billion ಪಡೆದಿರುವಂತಹ ಪಾಕಿಸ್ತಾನ, ಆದರೂ ನಮ್ಮ ಎರಡೂ ರಾಜ್ಯಗಳನ್ನ ಪಾಕಿಸ್ತಾನ ಹಿಂದಿಕ್ಕೋದಕ್ಕಾಗಿಲ್ಲ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ. ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಐದರಲ್ಲಿ ಪಾಕಿಸ್ತಾನದ ಜಿ ಡಿ ಪಿ ನೂರ ಮೂವತ್ತೆರಡು ಡಾಲರ್ ಬಿಲಿಯನ್ ಆಗಿತ್ತು. ಆಗ ಮಹಾರಾಷ್ಟ್ರದ ಜಿ ಎಸ್ ಡಿ ಪಿ ಸುಮಾರು ತೊಂಬತ್ತೆರಡು ಬಿಲಿಯನ್ ಡಾಲರ್ನಷ್ಟಿತ್ತು. ಆಗ ತಮಿಳುನಾಡಿನ ಆರ್ಥಿಕತೆ ನಲವತ್ತ ಎಂಟು ಬಿಲಿಯನ್ ಡಾಲರ್ ಆಗಿತ್ತು. ಆದರೆ ವಾಯು ವೇಗದಲ್ಲಿ ಬೆಳೆದಿದೆ ಮಹಾರಾಷ್ಟ್ರದ ಆರ್ಥಿಕತೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಮಹಾರಾಷ್ಟ್ರದ ಆರ್ಥಿಕತೆ ನಾನ್ನೂರ ತೊಂಬತ್ತು ಬಿಲಿಯನ್ ಡಾಲರ್. ತಮಿಳುನಾಡಿನ ಆರ್ಥಿಕತೆಯು ಕೂಡ ಕಡಿಮೆ ಇಲ್ಲ, ಅದು ಕೂಡ ವೇಗವಾಗಿ ಬೆಳೆದಿದೆ, ಮುನ್ನೂರ ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ಅಷ್ಟು ಬೆಳೆದಿದೆ. ಆದರೆ ಸದ್ಯ ಪಾಕಿಸ್ತಾನದ ಆರ್ಥಿಕತೆ ಮುನ್ನೂರ ಎಪ್ಪತ್ತ ಮೂರು ಶತಕೋಟಿ. ಆದರೆ ಅಂದರೆ ಪಾಕ್ ಆರ್ಥಿಕತೆ ಮಹಾರಾಷ್ಟ್ರಗಿಂತ ಕಡಿಮೆ ಇದೆ.
ತಮಿಳುನಾಡಿನ ಆರ್ಥಿಕತೆಗಿಂತ ಚೂರೇ ಚೂರು ಸ್ವಲ್ಪ ಜಾಸ್ತಿ ಅಂತ ಹೇಳಲಾಗ್ತಾ ಇದೆ. ಇದು ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿ. ಇದಾಗಿತ್ತು ಇವತ್ತಿನ ಕರ್ನಾಟಕ ಪ್ರೈಮ್ ಟೈಮ್. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ. ಗಡಿಯಲ್ಲಿ ಉಗ್ರರ ವಿರುದ್ಧ ಕೂಂಬಿಂಗ್ ನಡೀತಾ ಇದೆ. ರಕ್ತ ಬೀಜಾಸುರರ ದಮನಕ್ಕೆ ಆ ಟೀಮ್ ಎಂಟ್ರಿ ಕೊಟ್ಟಿದೆ. ಜಮ್ಮು ಕಾಶ್ಮೀರದಲ್ಲಿ ತಲಾಶ್ ಕೂಡ ನಡೆಸ್ತಾ ಇದೆ. ಸಹಜ ಸ್ಥಿತಿಯತ್ತ ಜಮ್ಮು ಕಾಶ್ಮೀರ ಕೂಡ ಮರಳ್ತಾ ಇದೆ. ಈ ರಿಪೋರ್ಟ್ ನೋಡ್ಕೊಂಬನ್ನಿ.
ರಕ್ತ ಬಿಜಾಸುರರಿಗೆ ಮುಂದುವರೆದ ತಲಾಶ್. ಉಗ್ರರ ದಮನಕ್ಕೆ S I A team searching. Operation Sindoor ಸೇನೆ ಸ್ಟ್ರೈಕ್ಗೆ ಉಗ್ರ ಪೋಷಕ ರಾಷ್ಟ್ರ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಭಯೋತ್ಪಾದಕರ ವಿರುದ್ಧ ಆಪರೇಷನ್ ಕೆಲ್ಲರ್ ಜೋರಾಗಿದೆ. ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಉಗ್ರರಿಗಾಗಿ ತಲಾಶ್ ಮುಂದುವರೆದಿದೆ. ಉಗ್ರರ ದಮನಕ್ಕೆ ಎಸ್ಐಎ ಟೀಮ್ ಸರ್ಚಿಂಗ್ ನಡೀತಿದೆ. ಬಾರಾಮುಲ್ಲಾ, ಕುಪ್ವಾರ್, ಶ್ರೀನಗರದಲ್ಲಿ ಶೋಧ ಮುಂದುವರೆದಿದೆ. ಬರೋಬ್ಬರಿ ಇಪ್ಪತ್ತು ಸ್ಥಳಗಳ ಮೇಲೆ ಎಸ್ಐಎ ದಾಳಿ ಮಾಡಿದೆ. ವಾಟ್ಸ್ಆಪ್, ಟೆಲಿಗ್ರಾಮ್ ಮೂಲಕ ಮಾಹಿತಿ ಹಂಚಿರೋ ಶಂಕೆ ವ್ಯಕ್ತವಾಗಿದೆ. ಭಯೋತ್ಪಾದಕರ ಬುಡಕ್ಕೆ ಭದ್ರತಾ ಪಡೆ ಕೈ ಹಾಕಿದೆ. ಸಹಜ ಸ್ಥಿತಿಗೆ ಮರಳಿದ ಜಮ್ಮು ಕಾಶ್ಮೀರ. ಹಾನಿಗೆ ಒಳಗಾದ ಕುಟುಂಬಗಳಿಗೆ ಪಡಿತರ. ಪಾಕ್ನ ಅಪ್ರಚೋದಿತ ದಾಳಿ, ರಕ್ತ ಬಿಜಾಸುರರ ಉಪಟಳಕ್ಕೆ ಬಳಲಿ ಬೆಂಡಾಗಿದ್ದ ಜಮ್ಮು ಕಾಶ್ಮೀರ ಸಹಜ ಸ್ಥಿತಿಯತ್ತ ಮರಳುತ್ತಿದೆ. ಕಣಿವೆ ರಾಜ್ಯದಲ್ಲಿ ಶೆಲ್ ದಾಳಿಯಿಂದ ಹಾನಿಗೆ ಒಳಗಾದ ಕುಟುಂಬಗಳಿಗೆ ಸೈನಿಕರು ಪಡಿತರ ಔಷಧ ವಿತರಿಸಿದ್ದಾರೆ. ಪೂಂಚ್ನಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಧೈರ್ಯ ತುಂಬಿದ್ದಾರೆ. ರಕ್ಕಸರ ವಿರುದ್ಧ ಆಪರೇಷನ್ ಕೆಲ್ಲರ್. ಅಮಾಯಕ ಜೀವಗಳ ಜೊತೆ ಆಟ ಆಡುತ್ತಿರುವ ರಕ್ಕಸರ ವಿರುದ್ಧ ಆಪರೇಷನ್ ಕೆಲ್ಲರ್ ಮುಂದುವರೆದಿದೆ. ಉಗ್ರರ ಬಿಲ ಹೊಕ್ಕಲು ಸೇನೆ ಕಾರ್ಯಾಚರಣೆ ನಡೆಸುತ್ತಿದೆ. ರಕ್ತ ಬಿಜಾಸುರರ ಹೊಡೆದುರುಳಿಸಲು ಶೋಧ ಕಂಟಿನ್ಯೂ ಮಾಡಿದೆ. ಕಣಿವೆಯಲ್ಲಿ ಕೆಚ್ಚದೆ ಯೋಧರು ಗಸ್ತು ನಡೆಸಿ ಪಾಕ್ ಪತರಗುಟ್ಟುವಂತೆ ಮಾಡ್ತಿರೋದಂತೂ ನಿಜ. News desk, Republic Kannada.
ಭಾರತದಲ್ಲಿ ಆಪರೇಷನ್ ಸಿಂಧೂರದ ಜ್ವಾಲೆ ಇನ್ನೂ ಆರಿಲ್ಲ. ಇದರ ಮಧ್ಯೆ ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ಮಾಹಿತಿ ಈಗ ಬಹಿರಂಗ ಆಗಿದೆ. ಆ ಬಹಿರಂಗ ಆಗಿರೋ ಮಾಹಿತಿ ನೋಡಿದಾಗ ನಗು ಬರ್ತಿತ್ತು. ಹಾ ಇದಕ್ಕಿಂತ ಹುಚ್ಚಾಟಗಳು ಬೇಕಾ ಅಂತೇಳಿ. ಹಾ ಮಹಾರಾಷ್ಟ್ರ, ತಮಿಳುನಾಡು ರಾಜ್ಯಗಳಿಗಿಂತ ಪಾಕಿಸ್ತಾನದ ಆರ್ಥಿಕತೆ ಹಿಂದೆ ಇದೆ, ಅರ್ಥ ಮಾಡ್ಕೊಳ್ಳಿ. I M ಎಫ್ನಿಂದ one point zero two billion ಪಡೆದಿರುವಂತಹ ಪಾಕಿಸ್ತಾನ, ಆದರೂ ನಮ್ಮ ಎರಡೂ ರಾಜ್ಯಗಳನ್ನ ಪಾಕಿಸ್ತಾನ ಹಿಂದಿಕ್ಕೋದಕ್ಕಾಗಿಲ್ಲ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ. ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಐದರಲ್ಲಿ ಪಾಕಿಸ್ತಾನದ ಜಿ ಡಿ ಪಿ ನೂರ ಮೂವತ್ತೆರಡು ಡಾಲರ್ ಬಿಲಿಯನ್ ಆಗಿತ್ತು.
ಆಗ ಮಹಾರಾಷ್ಟ್ರದ ಜಿ ಎಸ್ ಡಿ ಪಿ ಸುಮಾರು ತೊಂಬತ್ತೆರಡು ಬಿಲಿಯನ್ ಡಾಲರ್ನಷ್ಟಿತ್ತು. ಆಗ ತಮಿಳುನಾಡಿನ ಆರ್ಥಿಕತೆ ನಲವತ್ತ ಎಂಟು ಬಿಲಿಯನ್ ಡಾಲರ್ ಆಗಿತ್ತು. ಆದರೆ ವಾಯು ವೇಗದಲ್ಲಿ ಬೆಳೆದಿದೆ ಮಹಾರಾಷ್ಟ್ರದ ಆರ್ಥಿಕತೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಮಹಾರಾಷ್ಟ್ರದ ಆರ್ಥಿಕತೆ ನಾನ್ನೂರ ತೊಂಬತ್ತು ಬಿಲಿಯನ್ ಡಾಲರ್. ತಮಿಳುನಾಡಿನ ಆರ್ಥಿಕತೆಯು ಕೂಡ ಕಡಿಮೆ ಇಲ್ಲ, ಅದು ಕೂಡ ವೇಗವಾಗಿ ಬೆಳೆದಿದೆ, ಮುನ್ನೂರ ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ಅಷ್ಟು ಬೆಳೆದಿದೆ. ಆದರೆ ಸದ್ಯ ಪಾಕಿಸ್ತಾನದ ಆರ್ಥಿಕತೆ ಮುನ್ನೂರ ಎಪ್ಪತ್ತ ಮೂರು ಶತಕೋಟಿ. ಆದರೆ ಅಂದರೆ ಪಾಕ್ ಆರ್ಥಿಕತೆ ಮಹಾರಾಷ್ಟ್ರಗಿಂತ ಕಡಿಮೆ ಇದೆ, ತಮಿಳುನಾಡಿನ ಆರ್ಥಿಕತೆಗಿಂತ ಚೂರೇ ಚೂರು ಸ್ವಲ್ಪ ಜಾಸ್ತಿ ಅಂತ ಹೇಳಲಾಗ್ತಾ ಇದೆ. ಇದು ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿ. ಇದಾಗಿತ್ತು ಇವತ್ತಿನ ಕರ್ನಾಟಕ ಪ್ರೈಮ್ ಟೈಮ್. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ. ಗಡಿಯಲ್ಲಿ ಉಗ್ರರ ವಿರುದ್ಧ ಕೂಂಬಿಂಗ್ ನಡೀತಾ ಇದೆ. ರಕ್ತ ಬೀಜಾಸುರರ ದಮನಕ್ಕೆ ಆ ಟೀಮ್ ಎಂಟ್ರಿ ಕೊಟ್ಟಿದೆ. ಜಮ್ಮು ಕಾಶ್ಮೀರದಲ್ಲಿ ತಲಾಶ್ ಕೂಡ ನಡೆಸ್ತಾ ಇದೆ. ಸಹಜ ಸ್ಥಿತಿಯತ್ತ ಜಮ್ಮು ಕಾಶ್ಮೀರ ಕೂಡ ಮರಳ್ತಾ ಇದೆ. ಈ ರಿಪೋರ್ಟ್ ನೋಡ್ಕೊಂಬನ್ನಿ.
ರಕ್ತ ಬಿಜಾಸುರರಿಗೆ ಮುಂದುವರೆದ ತಲಾಶ್. ಉಗ್ರರ ದಮನಕ್ಕೆ S I A team searching. Operation Sindoor ಸೇನೆ ಸ್ಟ್ರೈಕ್ಗೆ ಉಗ್ರ ಪೋಷಕ ರಾಷ್ಟ್ರ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಭಯೋತ್ಪಾದಕರ ವಿರುದ್ಧ ಆಪರೇಷನ್ ಕೆಲ್ಲರ್ ಜೋರಾಗಿದೆ. ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಉಗ್ರರಿಗಾಗಿ ತಲಾಶ್ ಮುಂದುವರೆದಿದೆ. ಉಗ್ರರ ದಮನಕ್ಕೆ ಎಸ್ಐಎ ಟೀಮ್ ಸರ್ಚಿಂಗ್ ನಡೀತಿದೆ. ಬಾರಾಮುಲ್ಲಾ, ಕುಪ್ವಾರ್, ಶ್ರೀನಗರದಲ್ಲಿ ಶೋಧ ಮುಂದುವರೆದಿದೆ. ಬರೋಬ್ಬರಿ ಇಪ್ಪತ್ತು ಸ್ಥಳಗಳ ಮೇಲೆ ಎಸ್ಐಎ ದಾಳಿ ಮಾಡಿದೆ. ವಾಟ್ಸ್ಆಪ್, ಟೆಲಿಗ್ರಾಮ್ ಮೂಲಕ ಮಾಹಿತಿ ಹಂಚಿರೋ ಶಂಕೆ ವ್ಯಕ್ತವಾಗಿದೆ. ಭಯೋತ್ಪಾದಕರ ಬುಡಕ್ಕೆ ಭದ್ರತಾ ಪಡೆ ಕೈ ಹಾಕಿದೆ. ಸಹಜ ಸ್ಥಿತಿಗೆ ಮರಳಿದ ಜಮ್ಮು ಕಾಶ್ಮೀರ. ಹಾನಿಗೆ ಒಳಗಾದ ಕುಟುಂಬಗಳಿಗೆ ಪಡಿತರ. ಪಾಕ್ನ ಅಪ್ರಚೋದಿತ ದಾಳಿ ರಕ್ತ ಬಿಜಾಸುರರ.